ನಮೋ ಭಗವತೇ ವಾಸುದೇವಾಯ. ಭಗವಂತ ಪರಮಾತ್ಮ ಶಂಕರ ನಾರಾಯಣ ಅನ್ನಪೂರ್ಣೇಶ್ವರಿ ಸಕಲ ಸಾನ್ನಿಧ್ಯದ ದಿವ್ಯವಾದ ಪವಿತ್ರವಾದ ಪುಣ್ಯಸ್ಥಳ ವರದಾ ನದಿ ಹರಿದುಕೊಂಡು ಬರುವ ಆ ಮುಂಭಾಗದಲ್ಲೇ ನಮ್ಮ ಕುಂಬ್ಳೆ ಸೀಮೆ, ಮೂಲ್ಕಿ ಸೀಮೆ, ವಿಟ್ಲ ಸೀಮೆ, ಈ 4 ಸೀಮೆ ಒಟ್ಟು ಕೂಡಿ ತುಳುನಾಡು. ಅದರಲ್ಲಿ ಪವಿತ್ರವಾದ ಸ್ಥಳ 4 ಶಂಕರನಾರಾಯಣ ದೇವಸ್ಥಾನಗಳು, ಮಠಗಳು, ಕಾನ, ಲಷ್ಕರಿ, ಕುಂಟಿಕಾನ, ಇಕ್ಕೇರಿ. ಇದರಲ್ಲಿ ಅದ್ಭುತವಾದದ್ದು ಹೇಗೆಂತ ಹೇಳಿದರೆ, ಹಿಂದಿನಿಂದಲೇ ಈ ಗುರು ಪಾರಂಪರ್ಯದವರು ಮೊಕಮ್ಮಾಗುವುದು ಕುಂಟಿಕಾನದ ಈ ಪುಣ್ಯ ಸ್ಥಳದಲ್ಲಿ. ಇದೆಲ್ಲ ಅದರ ದಿವ್ಯತೆಗಳನ್ನು ಅರಿತೇ ಅವರೆಲ್ಲ ಸುಮ್ಮನೆ ಕುಶಾಲಾಟಕ್ಕೆ ಇಲ್ಲಿ ಮೊಕಮ್ ಮಾಡುವುದಲ್ಲ. ಇದರ ಅನುಭವ ಈಗ ಕೂಡ ನಾನು ಹೇಳ್ಬೋದು, ಅಷ್ಟು ಕೂಡ ಹೇಳ್ಬೋದು. ನಾವೀಗ 7 ವರ್ಷ ಆಯಿತು ಬಾಲಾಯಲದಲ್ಲಿ ಜೀರ್ಣೋದ್ಧಾರಕ್ಕೆ ಹೊರಟು 7 ವರ್ಷ ಆಯಿತು. ಈ 7 ವರ್ಷದಲ್ಲಿ ಸ್ವಲ್ಪ ಕೊರೋನಾದ ಸ್ವಲ್ಪ ಒಂದು ನಮಗೊಂದು ಅಡೆತಡೆ ಆಗಿದೆ, ಒಂದು 3 ವರ್ಷ ಅದೇ ಅಡೆತಡೆ ಆಗಿದೆ. ಮತ್ತು ನಮ್ಮದು ಎಲ್ಲಿ ಅಡೆತಡೆ ಏನಾಗಲಿಲ್ಲ ದೇವರ ದಯೆಯಿಂದ. ತುಂಬ ಉದಾಹರಣೆಗೆ ಒಂದು 2 ಕೋಟಿ ರೂಪಾಯಿಯ ಮೇಲೆ ಕೆಲಸ ಆಗಿದೆ. ಎಲ್ಲ ಭಕ್ತ ಬಂಧುಗಳಿಂದ ಸುರಿದದ್ದು, ಒಬ್ಬೊಬ್ಬರು ಒಬ್ಬೊಬ್ಬರು ಅದು ಹೇಳಿ ಗುಣ ಇಲ್ಲ. ಯಾವ ಯಾವ ರೀತಿಯಲ್ಲಿ ಇದಕ್ಕೆ ಸಂಬಂಧಪಟ್ಟವರು ಇದನ್ನು ಎಷ್ಟು ಚೆನ್ನಾಗಿ ಸಮರ್ಪಣೆ ಮಾಡಿದ್ರು. ಕೆಲವರಿಗೆ ನಾವು ಹೀಗೆ ಒಂದು ಹೀಗೆ ಜೀರ್ಣೋದ್ಧಾರ ಆಗ್ತದೆ ಅಂತ ಹೇಳುವಾಗ ಅದು ಕೊಟ್ಟದಕ್ಕೆ ಲೆಕ್ಕ ಮಿತಿ ಇಲ್ಲ. ನಮ್ಮ ಲೆಕ್ಕದಲ್ಲಿ ಒಂದು ಸೈಡಿಗಾಗಲಿ ಒಂದು ಸೈಡಿಗೆ ಚಪ್ಪರ ಆಗಲಿ ಏನು ಹೇಳಬೇಡಿ, ಅದು ಅತಿ ಅದ್ಭುತ. ನಮಗೇನು ಭಾರ ಆಗಲಿಲ್ಲ. ನಮಗೆ ಕಾಣುವಾಗ ಗ್ರಹಿಸ್ಬೋದು ತುಂಬ ಕಷ್ಟ ಆಗಿದೆ, ಏನಿಲ್ಲ, ಯಾರಿಗೂ ಯಾವ ಕಷ್ಟ ಇಲ್ಲದಾಗಿದೆ. ಅದರಲ್ಲಿ ಕೂಡ ಈಗ ಒಂದು 6 ತಿಂಗಳಿಂದ ಆದ ಒಂದು ಕೆಲಸ ಅಂತ ನೋಡಿದರೆ ಅದು ಬಹಳ ಅದ್ಭುತ ಉಂಟು. ಇದಕ್ಕೆ ಕಾರಣವೂ ಉಂಟು. ಇದಕ್ಕೆ ಈಗಾಗಲೇ ನಾನೇ ಹೇಳಿದ್ದೆ, ಗೋಕರ್ಣ ಮಂಡಲಾಧೀಶ್ವರ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿಯವರು ಅಲ್ಲಿ ನಮಗೆ ಈ ಅಷ್ಟಮಂಗಲದಲ್ಲಿ ಕಂಡದ್ದು ಹೇಗೆಂತ ಹೇಳಿದರೆ, ನಿವೃತ್ತಿ ಭಾಗದಲ್ಲಿ ಮೊದಲು ಕಂಡದ್ದು ಗುರುಪೀಠಕ್ಕೆ ಹೋಗಿ ಪಾದಪೂಜೆ ಭಿಕ್ಷೆ ಮಾಡಬೇಕಂತೇಳಿ ಕಂಡದ್ದು. ಯಾವಾಗ ನಾವು ಇಲ್ಲಿಂದ ಒಂದು ಈ ನಿವೃತ್ತಿ ಭಾಗಕ್ಕೆ ಹೋಗುವಾಗ ಒಮ್ಮೆ ಸುರಿನ ಸಲ ನಾವು ಅಲ್ಲಿಗೆ ಕಾಲಿಟ್ಟು ವಾಪಸ್ ಇಲ್ಲಿ ಬರುವಾಗ ಆದ ಒಂದು ಅನುಭವ ಉಂಟು ನಮಗೆ. ಎಲ್ಲ ನಮ್ಮ ಕಾರ್ಯಕರ್ತರಿಗೆಲ್ಲ ನಾವೊಂದು ಕಡಿಮೆಯಲ್ಲಿ ಒಂದು 10-40 ಮಂದಿ ಆ ದಿನ ಇದ್ದೆವು. ಈ ಕುಂಟಿಕಾನದ ಈ ಪರಿಸರದ ಇದಕ್ಕೆ ಸಂಬಂಧಪಟ್ಟವರು 40-50 ಮಂದಿವರೆಗೆ ನಾವು ಇದ್ದೆವು.
ಬಹಳ ಅದ್ಭುತದಲ್ಲಿ ಗುರುಗಳು ಹೇಳಿದ್ದು ಹೇಗೆಂದರೆ, ಯಾವುದನ್ನೇ ನೀವು ಅಲ್ಲಿ ಮಾತಾಡಲಿಕ್ಕೆ ಕೊಡುದು ಹಿಂದಿಂದ ಏನಿಲ್ಲ, ಇನ್ನು ಮುಂದಕ್ಕಿರುವ ಜೀರ್ಣೋದ್ಧಾರ ಪ್ರತಿಷ್ಠೆ, ಇದನ್ನು ಮಾತ್ರ ಅಲ್ಲದೆ ಬೇರೆ ಯಾವುದನ್ನು ನೀವು ಮಾತಾಡದೆ ಆ ದೇವರ ಕೆಲಸ ಭಕ್ತಿ ಶ್ರದ್ಧೆಯಿಂದ ಮಾಡಿ. ನಿಮಗೆ ಪೂರ್ಣ ಮಠದಿಂದ ಅನುಗ್ರಹ ಉಂಟು, ಶ್ರೀಗಳ ಅನುಗ್ರಹ ಉಂಟಂದ್ರೆ ಅವರು ಮಂತ್ರಾಕ್ಷಯ ನಮಗೆಲ್ಲರಿಗೂ ಕೊಟ್ಟು ಇಲ್ಲಿ ಬರುವಾಗ ಒಂದು ಆದ ಪವಾಡ ಅಂತ ಹೇಳಿದರೆ, 6 ವರ್ಷದಲ್ಲಿ ಗರ್ಭಗೃಹದ ಕೆಲಸ ಎಲ್ಲ ಆಗಿ ನಿಂತದಕ್ಕೆ ತಾಮ್ರ ಆಗಲಿ, ಬಾಕಿ ನಮ್ಮ ಈ ಬಾಕಿ ಕೆಲಸ ಆಗಲಿ, ಒಬ್ಬೊಬ್ಬರು ಸುರಿದದಕ್ಕೆ ಲೆಕ್ಕ ಮಿತಿ ಇಲ್ಲ, ಎಣಿಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅದನ್ನು ಅಳತೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಎಲ್ಲ ಸಮರ್ಪಣೆ ಆ ಶಂಕರನಾರಾಯಣ ದೇವರಿಗೆ ಸಮರ್ಪಣೆ ಅಂತ ಹೇಳಿದರೆ ಅತೀ ಅದ್ಭುತ ಅಂತ ಅತೀ ಅದ್ಭುತ ಕೆಲಸ ಇಲ್ಲಿ ನಡೆದು ಈಗ ಏಪ್ರಿಲ್ ನಮ್ಮ ಇವತ್ತು ನಾಳೆ ಆಗಿ ಇನ್ನೆರಡು ದಿನವೇ ಇರುವುದು. 21ಕ್ಕೆ ಸಂಧ್ಯಾ ಕಾಲದಲ್ಲಿ ಆಚಾರ್ಯ ವರ್ಣ, ಅದೇ ರೀತಿಯಲ್ಲಿ 26ಕ್ಕೆ ಪ್ರತಿಷ್ಠಾ ಆ ಬ್ರಹ್ಮಕಲಶ, 6 ದಿನದ ಕಾರ್ಯಕ್ರಮ. ಮತ್ತು ಅದೇ ದಿನ ರಾತ್ರಿ ಇಲ್ಲಿಯ ಜಾತ್ರೋತ್ಸವ, ಅಯನೋತ್ಸವ, ಮರುದಿನ 11 ಗಂಟೆ ಮೊದಲು ರಾಜಾಂಗಣ ಪ್ರಸಾದ, ನಂತರ ಮರುದಿನದಿಂದ 3 ದಿನದ ದೈವಗಳ ಆ ನೇಮಗಳು, ಆ ನಡೆಯುವ ಕ್ರಿಯೆಗಳು, 31ರವರೆಗೆ ಆ ಕಾರ್ಯಕ್ರಮ ಇದೆ. ಊರ ಪರವೂರ ಎಲ್ಲರೂ ಕೂಡ ಒಮ್ಮೆ ಇಷ್ಟು ಹತ್ತಿರದಲ್ಲಿರುವ ಶ್ರೀ ಶಂಕರನಾರಾಯಣ ಅನ್ನಪೂರ್ಣೇಶ್ವರಿ ಕುಂಟಿಕಾನ ಮಠಕ್ಕೆ ನೀವು ಬಂದು ಒಂದು ಸಂದರ್ಶನ ಮಾಡಲೇಬೇಕು. ಈ ಜನ್ಮದಲ್ಲಿ ನಮ್ಮ ಪವಿತ್ರವಾದ ಒಂದು ಜನ್ಮ ಅಂತೇಳಿ ಮಾನವ ಜನ್ಮ, ಇಡೀ ಯಾವ ಈ 84 ಲಕ್ಷ ಯೋನಿಗಳಿಗೂ ಕೂಡ ಕೈ ಕೊಡಲಿಲ್ಲ. ಕೈ ಕೊಟ್ಟದ್ದು ಭಗವಂತ ಮಾನವನಿಗೆ ಮಾತ್ರ. ಇದು ಕೊಡುವುದಕ್ಕೇ ಇರುವುದು, ಸಮರ್ಪಣೆಗೆ ಇರುವುದು. ಕೈ ಕೊಟ್ಟದ್ದು ಯಾಕೆಂದ್ರೆ ನೋಡಿ, ಇನ್ನೂ ಇದನ್ನು ಸ್ವಲ್ಪ ಉದಾಹರಣೆಗೆ ಹೇಳುವುದಿದ್ರೆ, ಸೂಜಿಗೆ ನೂಲು ಹಾಕಲಿಕ್ಕೆ ಕೊಟ್ಟದ್ದು ಯಾರಿಗೆ? ಆಯಿತು, ನೂಲು ಹಾಕಿದ್ದು ಕೈ ಮಗ್ಗ, ಕೈ ತೆರೆ, ಕೈ ಕಸೂರಿ, ನೀನೇ ಹಾಕು ಬಿಡಪ್ಪ. ನಾವು ಬರೀ ಕೈಯಲ್ಲಿ ಬರೀ ಮೈಯಲ್ಲಿ ಬಂದೆವು, ಬರೀ ಕೈಯಲ್ಲಿ ಬರೀ ಮೈಯಲ್ಲಿ ಬಂದೆವು, ಕೈ ಕಸೂರಿ ಮಾಡಿದ್ರು, ಕೈ ಮಗ್ಗ ಮಾಡಿದ್ರು. ಇವತ್ತೆಲ್ಲ ಮಿಷನರಿನಲ್ಲಿ ಬಂತು, ಅವತ್ತೆಲ್ಲ ಕೈ ಮಗ್ಗ ಆ ಬಟ್ಟೆಯನ್ನು ನಮಗೆ, ನಾವು ಮಾಡಿದ್ದನ್ನು ನಮಗೆ ಹಾಕಲಿಕ್ಕಿರುವ ಒಂದು ವ್ಯವಸ್ಥೆ. ಈ ಪ್ರಪಂಚದಲ್ಲಿ ಯಾರಿಗೂ ಕೂಡ ಬರೀ ಮೈಯಲ್ಲಿ ಬರೀ ಕೈಯಲ್ಲಿ ಬಂದು ಸ್ನಾನ ಮಾಡಿ ಕೊನೆಗೆ ಕೂಡ ಒಂದು ಸ್ನಾನ ಮಾಡಿ ಕಳಿಸುವುದು. ನಮ್ಮ ಈ ಜನ್ಮ ಅಂತ ಹೇಳಿದ್ರೆ ಬರುವಾಗ ಕೂಡ ಒಂದು ಸ್ನಾನ, ಹೋಗುವಾಗ ಕೂಡ ಒಂದು ಸ್ನಾನ ಮಾಡಿ ಕಳಿಸುವುದು. ಏನೊಂದು ತಗೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಪಕ್ಕನೆ ತಗೊಂಡು ಹೋಗ್ಲಿಕ್ಕೂ ಕೂಡ ಬಿಡ್ಲಿಕ್ಕಿಲ್ಲ, ಇಲ್ಲಿ ಇದ್ದವರು ಕೂಡ ಬಿಡ್ಲಿಕ್ಕಿಲ್ಲ. ಒಂದು ಸಣ್ಣ ವಿಷಯ ಹೇಳ್ತೇನೆ, ಬೇರೆ ಏನು ನಾನು ಉದ್ದಕ್ಕೆ ಹೇಳಿಕ್ಕೆ ಹೋಗುದಿಲ್ಲ. ಉದಾಹರಣೆಗೆ ಆ ಮನೆಯ ಯಜಮಾನ ತನ್ನ ಹೆಂಡತಿಗೆ ಒಂದು 50 ಪೌನು ಚಿನ್ನ, ತನ್ನ ಸೊಸೆಗೆ ಒಂದು 25 ಪೌನು ಚಿನ್ನ, ತಾನು ಒಂದು 2-3 ಪವನ ಹಾಕಿ ಎಲ್ಲಿಯಾದರೂ ಅವನ ಸತ್ತು ಹೋದ ಅಂತ ಗ್ರಹಿಸಿ ಗ್ರಹಿಸಿ ಈ ಚಿನ್ನ ಸಮೇತ ತಗೊಂಡು ಹೋಗ್ಲಿಕ್ಕೆ ಬಿಡ್ಲಿಕ್ಕಿಲ್ಲ. ಗಮನಿಸಿ, ಯಾರಿಗೋಸ್ಕರ ನಾವು ಮಾಡುದು? ಹೆಂಡತಿ, ಮಕ್ಕಳು ಇವರಿಗೆಲ್ಲ ಪ್ರೀತಿಸಬೇಕು, ಒಳ್ಳೆ ಸಂಸ್ಕಾರ ಕೊಡಬೇಕು, ಸಂಸ್ಕೃತಿ ಕೊಡಬೇಕು. ಮೋಹ ಇರ್ಲಿಕ್ಕೆ ಕೊಡುದು, ಮೋಹ ಇರ್ಲಿಕ್ಕೇ ಕೊಡುದು ಜೀವನದಲ್ಲಿ. ಇಂಥ ಆ ಭಗವಂತ ನಮಗೆ ಎಲ್ಲ ಕೂಡ ಕೊಟ್ಟ. ಏನು ಇಡೀ ಪ್ರಪಂಚದಲ್ಲಿ ನಮ್ಮ ಕುಂಬಳೆ ಸೀಮೆ, ನಾನು ಹೇಳಿದಾಗೆ ಮೂಲ್ಕಿ ಸೀಮೆ, ನಮ್ಮ ವಿಟ್ಲ ಸೀಮೆ, ಈ ತುಳುನಾಡಿನಲ್ಲಿ ಇಂಥ ಒಂದು ಶರೀರ ಸಿಕ್ಕಿ ದೇವರ ಕೆಲಸ ಮಾಡಲಿಕ್ಕೆ ನಮಗೆಲ್ಲ ಯೋಗ ಭಾಗ್ಯ ಸಿಕ್ಕಿದರೆ ಪೂರ್ವಜನ್ಮದ ಸುಕೃತ ಇದ್ದವನಿಗೆ ಮಾತ್ರ ಸಾಧ್ಯ ಇದೆ. ಇದು ಸುಮ್ಮನೆ ಮತ್ತೆ ಸಿಕ್ಕುವುದಲ್ಲ. ಪೂರ್ವಜನ್ಮ, ಈ ಜನ್ಮದಲ್ಲಿ ಅಲ್ಲೇ ಅಲ್ಲ. ಈಗ ಈ ಜನ್ಮದಲ್ಲಿ ನಾನೊಂದು ವ್ಯಾಪಾರಿ, ದಿನಕ್ಕೆ ನೂರು ನೂರು ಸುಳ್ಳು ಅಂಗಡಿಯಲ್ಲಿ ಕೂತ್ಕೊಂಡು ಸುಳ್ಳು ಹೇಳುವ ಮನುಷ್ಯ. ಆದರೂ ಕೂಡ ದೇವರ ಕೆಲಸ ಮಾಡಲಿಕ್ಕಿರುವ ಯೋಗ ಭಾಗ ಯಾಕಂದ್ರೆ ಪೂರ್ವದಲ್ಲಿ ಹಿಂದಿನ ಯಾವ ಜನ್ಮ, ಎಷ್ಟು ಜನ್ಮ, ಒಂದು ಜೀವ ಮನುಷ್ಯನಾಗಿ ಸಿಕ್ಕಬೇಕಾದ್ರೆ ಕೋಟಿ ಕೋಟಿ ಜೀವದಲ್ಲಿ, ಕೋಟಿ ಕೋಟಿ ವರ್ಷದಲ್ಲಿ ಒಂದು ಜೀವವನ್ನು ಹೆಕ್ಕಿ ತಂದೆಯಲ್ಲಿಟ್ಟು ಅದನ್ನು ತಾಯಿಗೆ ವರ್ಗಾವಣೆ ಮಾಡಿ 9 ತಿಂಗಳು ಕತ್ತಲೆಯ ಕೋಣೆಯಿಂದ 9 ರಂಧ್ರಗಳೊಂದಿಗೆ ತಲೆ ಕೆಳಗೆ ಕಾಲು ಮೇಲೆ ಆಗಿ ಆ ಜನ್ಮ ಬಂದು ನಮಗೇನಾದರೂ ಶಾಲೆಗೆ ಹೋಗೋ ಗೊತ್ತುಂಟ? ವಸಂತ ಪೈ ವ್ಯಾಪಾರಿ ಆಗ್ತಾನೋ, ಇಲ್ಲ ಮತ್ತೊಬ್ಬ ಕೃಷಿಕನಾಗ್ತಾನೋ, ಮತ್ತೊಬ್ಬ ಕೂಲಿಯವನಾಗ್ತಾನೋ. ಏವಂ ಕರ್ಮಂ ಪೂರ್ವಜನ್ಮ ಕೃತ. ನಾವು ಹಿಂದೆ ಏನು ಮಾಡಿದ್ದೇವೋ ಅದಕ್ಕೆ ತಕ್ಕ ತಕ್ಕ ಪಾತ್ರ, ತಕ್ಕ ತಕ್ಕ ಕುಲ, ತಕ್ಕ ತಕ್ಕ ಗ್ರಾಮದಲ್ಲಿ ಜನನ ಆಗಿ ಅದು ಕೂಡ ನಮಗೆ ಈ ಪೆರಡಾಲ ಗ್ರಾಮದಲ್ಲಿ ನಮ್ಗೆ ಇಂಥ ಒಂದು ಮಾನವ ಶರೀರ ಸಿಕ್ಕಿದೆ ಅಂತ ಹೇಳಿದರೆ ಇದಕ್ಕಿಂತ ದೊಡ್ಡ ಭಾಗ್ಯ ಏನು ಬೇಕು ಸ್ವಾಮಿ? ಅದರಲ್ಲೂ ಕೂಡ ಶಂಕರನಾರಾಯಣ ದೇವರ ಆ ಅನ್ನಪೂರ್ಣೇಶ್ವರಿಯ ಜೀರ್ಣೋದ್ಧಾರ ಬ್ರಹ್ಮಕಲಶಕ್ಕೆ ನಮಗೆಲ್ಲ ಒಂದು ಚಿಕ್ಕದಾದರೂ ಒಂದು ಸೇವೆ ಮಾಡುವ ಒಂದು ಭಾಗ್ಯ ಸಿಕ್ಕಿದೆ. ತಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಆ ಶಂಕರನಾರಾಯಣ ಅನ್ನಪೂರ್ಣೇಶ್ವರಿಯ ಪೂರ್ಣ ಅನುಗ್ರಹವನ್ನು ತೆಗಿಲಿಕ್ಕಿರುವ ಅವಕಾಶ ಈಗ ನಮಗೆ ಸಿಕ್ಕಿದೆ. ಒಂದು ಕ್ಷಣ ಕೂಡ ನಾವು ಇದನ್ನು ಹಾಳು ಮಾಡದೆ ಆ ಭಗವಂತನ ಈ 6 ದಿನದ ಮತ್ತು 3 ದಿನದ ಆ ದೈವಿಕ ಆ ಬ್ರಹ್ಮಕಲಶದ ಆ ಸಂದರ್ಭದಲ್ಲಿ ತಾವೆಲ್ಲರೂ ಮನೆ ಮನೆಯಲ್ಲಿ ಎಲ್ಲರನ್ನು ಕುಟುಂಬ ಸಮೇತವಾಗಿ ಕುಂಟಿಕಾನ ಈ ಶಂಕರನಾರಾಯಣ ದೇವರ ಅನುಗ್ರಹಕ್ಕೆ ತಾವೆಲ್ಲರೂ ಬಂದು ತನು ಮನ ಧನ ಎಲ್ಲವನ್ನು ಆ ದೇವರಿಗೆ ಸಮರ್ಪಣೆ ಮಾಡಬೇಕು. ನಾವೆಲ್ಲ ಪುಣ್ಯವಂತರಾಗಬೇಕು. ದೇವರಿಗೆ ಕೊಡುವ ಈ ಅಂತೇಳಿದರೆ ಕೊಡುವುದು ಮತ್ತು ಪಡೆಯುವುದು. ಕೊಟ್ಟರೆ ಒಂದು ಬೀಜ ಹಾಕಿದರೆ ಒಂದು ಬೀಜ ಆಗುವುದಾ? ಅಲ್ಲವೇ ಅಲ್ಲ.
ದೇವರಿಗೆ ಭಕ್ತಿಯಿಂದ 1 ರೂಪಾಯಿ ಕೊಟ್ಟರು ಕೂಡ 1 ರೂಪಾಯಿ ಕೊಡುವ ನಾವು. ಯಾವುದೇ ಪ್ರತಿಫಲದ ಅಪೇಕ್ಷೆ ಇರಲಿಕ್ಕೂಡ್ದು. ಮಾಲೀಕತ ಆ ಕೊಟ್ಟದ್ದಕ್ಕೆ ಸಮರ್ಪಣೆ ಮಾಡುವಾಗ ನಮ್ಮ ಓನರ್ಶಿಪ್ ಇರಲಿಕ್ಕೂಡ್ದು. ಮಾಲೀಕತನ ಇಲ್ಲದೆ ನಾವು ಯಾರಿಗೆ ಯಾವ ಆ ಕೆಲಸ ನಾವು ಸಮರ್ಪಣೆ ಮಾಡ್ತೇವೋ ಅದೆಲ್ಲ ನಮ್ಮ ಪುಣ್ಯದ ಖಾತೆಗೆ ಜಮೆ ಆಗ್ತದೆ. ಇದು ಈಗಲೂ ಖರ್ಚುಂಟು ಇದಕ್ಕೆ, ಇನ್ನು ಮುಂದಕ್ಕೆ ಹೋದ ಸ್ಥಳದಲ್ಲಿಯೂ ಖರ್ಚುಂಟು, ವಾಪಸ್ಸು ಬರುವಲ್ಲಿಯೂ ಖರ್ಚುಂಟು. ನಾವೆಲ್ಲರೂ ಪುಣ್ಯವಂತರಾಗೋಣ. ಎಲ್ಲ ದಿನ ಎಲ್ಲ ಕಾರ್ಯಕರ್ತರು ಇಲ್ಲಿಯ ಎಲ್ಲ ಆಸುಪಾಸು ದೂರವರು ಎಲ್ಲರೂ ಬಂದು ಆ ಶಂಕರನಾರಾಯಣನ ಅನುಗ್ರಹವನ್ನು ಆಶೀರ್ವಾದವನ್ನು ಪಡೆಯೋಣ. ಅದೇ ರೀತಿಯಲ್ಲಿ ಎಡನೀರು ಮಠದ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮಿಗಳು ಇಲ್ಲಿ ಪಾದಾರ್ಪಣೆ ಆಗಲಿಕ್ಕುಂಟು. ಅದೇ ರೀತಿ ಗೋಕರ್ಣ ಮಂಡಲಾಧೀಶ್ವರ ಶ್ರೀ ರಾಘವೇಶ್ವರ ಗುರು ಭಾರತಿ ಸ್ವಾಮಿಗಳು ಕೂಡ ಪಾದಾರ್ಪಣೆ ಮಾಡಲಿಕ್ಕುಂಟು. ಇವರ ಕೂಡ ನಾವು ಆಶೀರ್ವಾದವನ್ನು ಪಡಿಬೇಕು. ನಾವೆಲ್ಲರೂ ಈ ಜನ್ಮದಲ್ಲಿ ಧನ್ಯರಾಗೋಣ, ಕೃತಜ್ಞರಾಗೋಣ ಅಂತ ಹೇಳುತ್ತಾ ನಿಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ವಂದನೆಗಳು, ಅಭಿನಂದನೆಗಳು.